ಎಲ್ರಿಗೂ ಸ್ವಾಗತ ಕಣಪ್ಪ. ಕರ್ತವ್ಯ ಸಿಕ್ಕಿತೇ ಪ್ರಬಲ ಸಾಕ್ಷಿ. ಕೊಲೆ ಆರೋಪದ ಉರುಳಲ್ಲಿ ಸಿಕ್ಕಿರುವ ನಟ ದರ್ಶನ್ ಹಾಗೂ ತಂಡದ ವಿರುದ್ಧ ಪ್ರಬಲ ಸಾಕ್ಷ್ಯಾಧಾರ ಕಲೆ ಹಾಕಲು ಯತ್ನಿಸುತ್ತಿರುವ ಪೊಲೀಸರು ಅಪೂರ್ವ ಸಾಕ್ಷ್ಯಾಧಾರ ಸೃಷ್ಟಿಗೆ ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸೇರಿ ಹದಿನೇಳು ಮಂದಿ ಆರೋಪಿಗಳೆಂದು ಪರಿಗಣಿಸಲಾಗುತ್ತಿದೆ. ಆರೋಪಿಗಳು ಕೃತ್ಯ ಎಸಗಿದ್ದು ಎಂಬುದಕ್ಕೆ ಬಹುತೇಕ ತಾಂತ್ರಿಕ ಸಾಕ್ಷ್ಯಾಧಾರಗಳು, ಸ್ವಾಭಾವಿಕ ಸಾಕ್ಷ್ಯಗಳು ಸಿಕ್ಕಿವೆ. ಆದರೆ ಪ್ರತ್ಯಕ್ಷ ಸಾಕ್ಷಿ ಇಲ್ಲ. ಈ ನಿಟ್ಟಿನಲ್ಲಿ ಅಪೂರ್ವ ಸಾಕ್ಷಿ ಮೂಲಕ ಆರೋಪಿಗಳಿಗೆ ಕಾನೂನು ಕುಣಿಕೆ ಬಿಗಿಸಲು ತನಿಖಾ ತಂಡ ನಿರ್ಧರಿಸಿದೆ. ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿರುವ ಓರ್ವ ಆರೋಪಿಯನ್ನು ಕೃತ್ಯದ ಸಾಕ್ಷ್ಯಾಧಾರನಾಗಿ ಪರಿಗಣಿಸಲು ತೀರ್ಮಾನಿಸಲಾಗುತ್ತದೆ. ಈಗಾಗಲೇ ಓರ್ವ ಆರೋಪಿ ಇದಕ್ಕೆ ಒಪ್ಪಿಕೊಂಡಿದ್ದು, ಪೊಲೀಸರು ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಈ ಕುರಿತು ಅರ್ಜಿ ಸಲ್ಲಿಸಿ ಸಿಆರ್ಪಿಸಿ ನೂರ ಅರವತ್ನಾಲ್ಕರ ಅನ್ವಯ ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲಿಸಲು ತನಿಖಾ ತಂಡ ತೀರ್ಮಾನಿಸಿದೆ ಎಂದು ಮೂಲಗಳು ಹೇಳಿವೆ. ಎಂಟನೇ ಆರೋಪಿ ಶರಣಾಗತಿ. ರೇಣುಕಾಸ್ವಾಮಿ ಅಪಹರಣದಲ್ಲಿ ಭಾಗಿಯಾಗಿದ್ದ ಆರೋಪಿ ರವಿಶಂಕರ್ ಎಂಬಾತ ಚಿತ್ರದುರ್ಗ ಡಿಎಸ್ಪಿ ಎದುರು ಶರಣಾಗತಿಯಾಗಿದ್ದಾನೆ. ಈ ಮಾಹಿತಿ ಪಡೆದ ಕೂಡಲೇ ನಗರದ ಪೊಲೀಸರು ಚಿತ್ರದುರ್ಗಕ್ಕೆ ತೆರಳಿ ರವಿಶಂಕರ್ನನ್ನು ಕರೆತಂದಿದ್ದಾರೆ. ಟ್ಯಾಕ್ಸಿ ಚಾಲಕನಾದ ರವಿಶಂಕರ್ ಕೂಡ ರೇಣುಕಾಚಾರ್ಯರನ್ನು ಅಪಹರಿಸಿಕೊಂಡು ಬರುವ ವೇಳೆ ಕಾರಿನಲ್ಲಿದ್ದ. ಪಟ್ಟಣಗೆರೆ ಶೆಡ್ಡಿಗೂ ಆಗಮಿಸಿದ್ದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರನ ಮಾತು ಕೇಳಿ ಈ ಕೃತ್ಯಕ್ಕೆ ಭಾಗಿಯಾಗಿದ್ದ. ಪ್ರಕರಣದಲ್ಲಿ ದರ್ಶನ್ ತಂಡ ಎಸಗಿದ ಕೃತ್ಯದ ಬಗ್ಗೆ ರವಿಶಂಕರ್ ಒಪ್ಪಿಕೊಂಡಿದ್ದಾರೆ ಎಂದು ತಿಳಿದುಬಂದಿದೆ. ಅಪಹರಣದಲ್ಲಿ ಭಾಗಿಯಾಗಿದ್ದ ಅನು, ಜಗದೀಶ್ ಅಲಿಯಾಸ್ ಜಗ್ಗು, ರಾಜು ಎಂಬುವರು ತಲೆಮರೆಸಿಕೊಂಡಿದ್ದಾರೆ. ಅಪಹರಣ ಪ್ರಕರಣದ ಸೂತ್ರಧಾರ ಆರೋಪಿ ರಾಘವೇಂದ್ರನನ್ನು ತನಿಖಾ ತಂಡದವರು ಗುರುವಾರ ಚಿತ್ರದುರ್ಗಕ್ಕೆ ಚಿರಸ್ಗಿಟ್ಟಿಯಲ್ಲಿ ಅರೆಕಾಲಿಕ ಮಹಜರು ನಡೆಸಲಾಯಿತು. ಠಾಣೆ ಸುತ್ತ ನಲವತ್ನಾಲ್ಕು ಸೆಕ್ಷನ್. ಪ್ರಕರಣದ ಆರೋಪಿಯನ್ನು ಕಸ್ಟಡಿಯಲ್ಲಿಟ್ಟುಕೊಳ್ಳಲು ಅನ್ನಪೂರ್ಣ ಶೆಡ್ ಠಾಣಾ ನಗರ ಸುತ್ತಮುತ್ತಲಿನ ಇಪ್ಪತ್ತಾರು ವ್ಯಾಪ್ತಿ ಪ್ರದೇಶದಲ್ಲಿ ನಿರ್ಬಂಧ ವಿಧಿಸಲಾಗಿದೆ. ನಗರದ ಪೊಲೀಸ್ ಆಯುಕ್ತ ಬಿ. ದಯಾನಂದ್ ಆದೇಶ ಹೊರಡಿಸಿದ್ದಾರೆ. ಪ್ರಕರಣದ ತನಿಖೆ ಪಾರದರ್ಶಕವಾಗಿ ನಡೆಯುತ್ತಿದೆ. ಯಾವ ಪ್ರಭಾವವೂ ಬೀರುತ್ತಿಲ್ಲ. ಜತೆಗೆ ಹಲವು ಸೂಕ್ಷ್ಮ ವಿಚಾರಗಳ ಕಾರಣಕ್ಕೆ ಠಾಣೆಯ ಗೇಟ್ ಹಾಗೂ ಕಾಂಪೌಂಡಿಗೆ ಶಾಮಿಯಾನ ಕಟ್ಟಲಾಗುತ್ತಿದೆ. ಪೊಲೀಸ್ ಆಯುಕ್ತ ಬಿ. ದಯಾನಂದ್ ಪ್ರಕರಣದ ತನಿಖೆಯ ಮೇಲುಸ್ತುವಾರಿ ನೋಡಿಕೊಳ್ಳುತ್ತಿದ್ದಾರೆ ಎಂದು ಮೂಲಗಳು ಹೇಳಿವೆ. ಠಾಣೆಯಲ್ಲಿ ಮೂರನೇ ರಾತ್ರಿ ಕಳೆದ ದರ್ಶನ್. ನಟ ದರ್ಶನ್ ಹಾಗೂ ಇತರ ಆರೋಪಿಗಳ ವಿಚಾರಣೆ ಗುರುವಾರ ಇಡೀ ದಿನ ನಡೆಸಲಾಯಿತು. ತನಿಖೆಗೆ ಸಹಕರಿಸುವಂತೆ ದರ್ಶನ್ ಕೊಲೆ ಬಗ್ಗೆ ಮಾತ್ರ ನನಗೇನೂ ಗೊತ್ತಿಲ್ಲ ಎನ್ನುತ್ತಿದ್ದಾರೆ ಎಂದು ಕೇಳಿ ಬಂದಿದೆ. ನಟ ದರ್ಶನ್ ಮೂರು ದಿನಗಳ ಕಾಲ ಪೊಲೀಸ್ ಠಾಣೆಯಲ್ಲಿ ಕೇಳಲಿದ್ದಾರೆ. ಪವಿತ್ರ ಗೌಡರನ್ನು ಸಾಯಂಕಾಲದ ಬಳಿಕ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳುಹಿಸಲಾಗುತ್ತದೆ. ದರ್ಶನ್ ಪ್ರಕರಣ ಆರಂಭದಿಂದಲೇ ತನಿಖಾಧಿಕಾರಿಗಳು ಚುರುಕುಗೊಂಡು ಮಾಡುತ್ತಿದ್ದು, ಕೊನೆಯವರೆಗೂ ಇದೇ ರೀತಿ ಕೆಲಸ ಮಾಡಿದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತದೆ. ಸೆಲೆಬ್ರಿಟಿ ರಾಜೇಗೌಡ ಸೇರಿದಂತೆ ಎಲ್ಲರಿಗೂ ಕಾನೂನು ಒಂದೇ ಎಂದು ಹೇಳಿದರು.